ಗದಗ ಜಿಲ್ಲೆ ಗಜೇಂದ್ರಗಡ ಹಾಗೂ ರೋಣ ತಾಲೂಕಿನ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು ಹಾಗೂ ಹಾವೇರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಸಭೆ ನಡೆಸಿದ್ರು. ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿ ಮೋದಿಜಿಯವರು ಈ ದೇಶದ ಉಳಿವಿಗಾಗಿ ಅವರ ಗೆಲುವು ತಮ್ಮ ಕೈಯಲ್ಲಿದೆ. ಈ ಉದ್ದೇಶದಿಂದ ತಾವೆಲ್ಲರೂ ಸೇರಿ ನನಗೆ ಮತ ನೀಡುವ ಮೂಲಕ ಮೋದಿಜಿಯವರ ಕೈ ಬಲಪಡಿಸಬೇಕು ಅಂತ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಜನ ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಸದುಪಯೋಗಪಡಿಸಿಕೊಂಡಿದ್ದಾರೆ. ಬಡವರ ಬದುಕನ್ನ ಹಸನಾಗಿಸಲು, ದುಡಿಯುವ ಕೈಗಳಿಗೆ ಕೆಲಸ ಸಿಗಲು, ಬಡವರ ಬಾಳಿಗೆ ಬೆಳಕಾಗಲು ಸನ್ಮಾನ್ಯ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವ ಹಕ್ಕು ನಮ್ಮಲ್ಲಿದೆ. ಆ ಹಕ್ಕನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ನನಗೆ ತಮ್ಮ ಅಮೂಲ್ಯ ಮತವನ್ನ ನೀಡಬೇಕು ಅಂತ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಹಾವೇರಿ ಲೋಕಸಭಾ ಅಭ್ಯರ್ಥಿಯಾದ ಬಸವರಾಜ ಬೊಮ್ಮಾಯಿ, ರೋಣ ತಾಲೂಕು ಮಾಜಿ ಶಾಸಕರಾದ ಕಳಕಪ್ಪ ಬಂಡಿ, ಹುಬ್ಬಳ್ಳಿ ಶಾಸಕರಾದ ಅರವಿಂದ್ ಬೆಲ್ಲದ್, ರಾಜು ಕುರುಡಗಿ, ನಿಂಗಪ್ಪ ಕೆಂಗಾರ್, ಶ್ರೀಮತಿ ಇಂದಿರಾ ತೆಲಿ, ಮುತ್ತಣ್ಣ ಕಡಗದ, ಮಲ್ಲು ಮಾದರ್, ಭೀಮಪ್ಪ ಮಾದರ್, ಉಮೇಶ್ ಮಲಾಪುರ್, ಅನಿಲ್ ಪಲ್ಲೇದ್, ಕೆಸಿ ಚೌಹಾಣ್, ಬಸವರಾಜ್ ನವಲ್ಗುಂದ, ಬಸವರಾಜ್ ಕೊಟ್ಟಗಿ, ನ್ಯಾಯವಾದಿ ಸಜ್ಜನ್, ಶಶಿಧರ್ ಸಂಕನಗೌಡ, ಶಿವಾನಂದ ಮಠದ ಹಾಗೂ ರೋಣ ಗಜೇಂದ್ರಗಡ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಈ ಸಭೆಯಲ್ಲಿ ಉಪಸ್ಥಿತಿರುವಂತ ನಮ್ಮ ನಿಮ್ಮೆಲ್ಲರ ನಾಯಕರು, ಹಾವೇರಿ ಭಾಗದ ಲೋಕಸಭಾ ಸದಸ್ಯರು, ಹಿಂದಿನ ಮುಖ್ಯಮಂತ್ರಿಗಳಾದಂಥ ಆತ್ಮೀಯರಾದಂಥ ಬಸವರಾಜ ಬೊಮ್ಮಾಯಿ ಅವರೇ, ನನ್ನ ಆತ್ಮೀಯರು, ಸ್ನೇಹಿತರು, ಸಂಬಂಧಿಕರು, ಹೌದಾ? ನಮ್ಮ ಯಾಕೆ ಹೇಳಿದಂದ್ರೆ ಎಂಟರ ಮ್ಯಾಗ ಫೋನ್ ಹಚ್ಬಿಟ್ಟಿದ್ರು ನಂಗೆ ರಾತ್ರಿ ಅವರು. ಹಿಂಗಾಗಿ ಹಬ್ಬಗಳಾಗಿ ಹೋಗ್ಬಿಟ್ಟಾರ ಅವರು. ಅದಕ್ಕೆ ಕೇಳಿದಕ್ಕ ಸೊ ಅವತ್ತಿಂದ ಸಂಬಂಧಿಕರು ಮಾರನೇ ದಿನ ಹೇಳಿದ್ರು, ಏನ್ರಿ ನೀವು ಎಲ್ಲ ಹಂಗೆ ಮಾತಾಡಿದ್ರಲ್ಲ, ಅದಕ್ಕೆ ನಮ್ಮ ಸಂಬಂಧಿಕರು ಅನ್ನಕತ್ತೀನಿ ಅವತ್ತಿಂದ. ಅವರು ನನ್ನ ಸಂಬಂಧ ಅರವಿಂದ್ ಬೆಲ್ಲದವರೇ, ನಮ್ಮ ರೋಣ ಮಂಡಲದ ಅಧ್ಯಕ್ಷ ಚುನಾವಣೆ ಮಾಡಿ ಮುಗಿದು ಹತ್ತು ತಿಂಗಳಾಯ್ತು. ಪಕ್ಷದ ತಪ್ಪಿನಿಂದಿರ್ಬೋದು, ನಮ್ಮ ಸರ್ಕಾರದ ತಪ್ಪಿನಿಂದಿರ್ಬೋದು.